ಇದೇ ಮಾಡಕಿ ಹಾಂ ಹಿಂಗೆ ಮಾಡ್ಕೊ ಕುಂದ್ರದ ಹೆಂಗೆ ನೀ? ಏನು ಮಾಡ್ಯಾಳ ಆಕಿ?
ಮಮ್ಮಿ ಆಕಿ ನಾಲ್ಕೈದು ಸಲ ಸೈಕಲ್ ಮೇಲೆ ಬಿದ್ದಾಳ. ಮತ್ ನಾನು ನಿನ್ ಹೇಳ್ಬೇಕನ್ನ ಹೊಡ್ಡಿಗತ್ತಿಲ್ಲ ನನಗಲ್ಲಿ.
ಅಕ್ಕ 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 ಹೊಡಿತಿ. ಇದು ಸೈಕಲ್ ಮ್ಯಾಗಿಂದ ಬಿದ್ದಿದ್ ಏನ್ರ ಐತಂದ್ರ ಕಾಲಿಗೆ ಮುರ್ಕೊಂಡು ಕೂತಿ ಅಂದ್ರ ಆ ಸಾಲಿಗೆ ನಿಮ್ಮ ಅಪ್ಪ ಕಳಿಸ್ತೇನು? ನೀ ಹಿಂಗೆ ಮಾಡಿದ್ರೆ ಸೊನ್ನ ಸೀದಾ ಗ್ಯಾರಂಟಿ ನಿಂಗೆ ಹಾಸ್ಟೆಲ್ಗೆ ಹಾಕ್ತೀನಿ ನೋಡ.
ಯಾಕ?
ಯಾಕಂದ್ರೆ ಹೇಳಿದ ಒಂದ್ರ ಮಾತು ಕೇಳ್ತಿ.
ಮತ್ತ ಮಗಲ್ಕಿ ನಾಯಿ ಕೂಡ ಜಗಳದಾಗ ಬಂದಾಳ.
ಆಕಿ ಯಾಕೆ ಕೂಡ ಜಾಗ ತೆಗಿ ಬಂದಿದ್ದಿ?
ಕೆಸರು ಕೆಸರು ಹಚ್ಚಾಳ ಅವ್ರ ಗಾಡಿ ಹೋಗಿ.
ಏ ಆಕಿ ಕೂಡ ಯಾಕೆ ಜಾಗ ತೆಗಿಲಿಕ್ಕೆ ಬಂದಿದ್ದಿ?
ಸಿಟ್ಟು ಬಂದಿತ್ತು.
ಎದ್ರ ಕಾಲ?
ತುಂಬ ಹೊಡೆಯಂಗಲ್ಲ.
ಇಲ್ಲ ಮಮ್ಮಿ, ಇಲ್ಲ, ಆಕೆ ಕೆಸರು ಹಚ್ಚ ಬಂದಾಳ ಮಮ್ಮಿ ಅವ್ರ ಗಾಡಿಗೆ.
ಹೌದು, ಅದೇ ನಿಮ್ಮ ಅಪ್ಪ ತೊಳಿಬೇಕಾ ನಾ ತೊಳಿಬೇಕು? ನಾ ಯಾಕೆ ನಾ ನಾ ಯಾಕೆ ತೊಳಿಲಿ? ಹಾಲಿ ಕಿಚ್ತಾ ಬರೇ ಇದೇ ಮಾಡೋದು ನಿನಗ? ಆ
ನೀ ಏನ್ ಮಾಡ್ತೀಯ ಅಲ್ಲಿ?
ಏನ್ ಮಾಡ್ತೀನಿ?
ಇನ್ಸ್ಟಾಗ್ರಾಮ್ನಾಗ ಹೋತಿ.
ಹ್ಞೂ.
ಇನ್ಸ್ಟಾಗ್ರಾಮ್ನಾಗ ಹೋಗಿ ಹಲೋ ಫ್ರೆಂಡ್ಸ್, ಹಾಯ್ ಅಕ್ಕ, ಅಕ್ಕ ಖರೇನೆ.
ಏನಾಯ್ತು ಹಂಗೆ ಮಾಡಿದ್ರೆ? ಹಂಗೆ ಮಾಡಿದ್ರೆ ಏನಾಯ್ತು?
ಚಂದ ಕುಂದ್ರ ನಾವು ಎಲ್ಲರೂ ಐತಿ.
ಎಲ್ಲಿ ಹೋಯ್ತಿ ನಿನಗ? ಎಲ್ಲಿ ಹೋಯ್ತಿ? ಎಲ್ಲಿ ಹೋಯ್ತಿ? ಹ್ಯಾಂಗ ಕೂತ ನೋಡು.
ಕೊಟ್ಟಿ.
ಏನು ಸಾಲಿ ಸುಟ್ಟಿ ಕೂಡ ಇದೇ ಮಾಡೋದ ಏನು ಮತ್ತೇನು ಮತ್ತೆ ಮಾಡೋದ ಏನಿಲ್ಲ? ಅಭ್ಯಾಸ ಅಭ್ಯಾಸ ಏನಾರ ಯಾವಾಗಿದ್ದೀನಿ?
ನಾ ಮಹಾರಾಷ್ಟ್ರ ಮಗಳು.
ಹೊಯ್ಕೊರ ನಿಂತು ಮಹಾರಾಷ್ಟ್ರಿ ಮಗಳು ಹಿಂಗೆ ಮಾಡಂಗಿಲ್ಲ. ಹುಚ್ಚು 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 ಹುಚ್ಚ. ಹೇ, ಇದೇ ಮಾಡೋದು?
ಇಲ್ಲ.
ಹ್ಞೂ.
ನೀವು ಊರಿಗೆ ಹೋಯ್ತೇನಿಲ್ಲ.
ಯಾವ ಊರಿಗೆ?
ಇಂಡಿಗೆ.
ಆ?
ಇಂಡಿಗೆ.
ಇಂಡ್ಯಾಗ ಏನು ಇಟ್ಟಿದಿ?
ಕಾಯಿ ಬಚ್ಚಕ್ ಹೋಗೋದು.
ಯಾವಾಗ ಕ್ಯಾಯಿ?
ಮಾಡ್ತಿ.
ನಮ್ಮ ಅತ್ತಿ ಬಲ್ಲಿ.
ಹ್ಮ್.
ಅಲ್ಲೇನು ಮಾಡತ್ತಿ ನಿಮ್ಮ ನಮ್ಮ ಅತ್ತಿ ಬಲ್ಲಿ ಹೋಗಿ?
ಸ್ವಿಮ್ಮಿಂಗ್ ಪೂಲ್ ಆಡ್ಸಿ.
ಅಲ್ಲೇ ನಿಮ್ಮ ಅಪ್ಪಂದ ಸ್ವಿಮ್ಮಿಂಗ್ ಪೂಲ?
ಮತ್ತೆ ಇಲ್ಲಿ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಕ.
ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಏನೂ ಇಲ್ಲ. ಮ್ಯಾ ಬಿಸಿಲ ತಳಗ ನೀರಾಗ ಆಡಿದ್ರೆ ಆರಾಮ್ ತಪ್ತದ ಗೊತ್ತದನು? ಕರ್ನೆ. ಏನಾಗೆ?
ಹೋಗ್ಯಾಕ.
ಎಕಡೆ ಮಾಡತ್ತಿ? ಕಣ್ಣಾಗ ಗಿಣ್ಣ ಸೀದಾ ಕುಂದ್ರ ನಾವು ಹೊಡ್ಸ್ಕೊತ ನಾವು ಸೋನಿ.
ಹ್ಮ್.
ಕ ಮಾಡ್ಬಾರ್ದು ದೇವ್ ಬಂದವ್ರಂಗ.
ನಾನು ಮಾಡಿ ನಾನು.
ಸೀದಾ ಮಾಡು, ಕಣ್ಣು ಸೀದಾ ಕೊಟ್ಟಲ್ಲ ದೇವ್ರ. ಸೀದಾ ಮಾಡು. ನೀ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋದ್ರ ಸೀದಾ ಮಾಡು.